सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते।
ಶ್ರೀದೇವಿಯ ಅಂಗಪೂಜೆ.
ಮೊದಲು ಚರಣಗಳಿಂದ ಅಂದರೆ ಶ್ರೀ ದುರ್ಗಾದೇವಿಯ ಪೂಜೆಯಿಂದ.
ॐ दुर्गायै नमः पादौ पूजयामि।
ಮೊಣಕಾಲು ಅಂದರೆ ಶ್ರೀದೇವಿ ಮಂಗಲ.
ॐ मङ्गलायै नमः जानुद्वयं पूजयामि।
ಸೊಂಟದ ಅಂದರೆ ಶ್ರೀದೇವಿ ಭದ್ರಕಾಳಿ.
ॐ भद्रकाल्यै नमः कटिं पूजयामि।
ಬಲಭುಜ ಅಂದರೆ ಶ್ರೀ ಮಹಾಗೌರಿಯ ಪೂಜೆ.
दक्षिणबाहुं पूजयामि। ॐ वैष्णव्यै नमः वामबाहुं पूजयामि।
ಎಡಭುಜ ಅಂದರೆ ಶ್ರೀ ವೈಷ್ಣವಿಯ ಪೂಜೆ.
ॐ स्कन्दमात्रे नमः कण्ठं पूजयामि।
ಕಂಠ ಅಂದರೆ ಶ್ರೀ ಸ್ಕಂದಮಾತೆಯ, ಮುಖ ಅಂದರೆ ಶ್ರೀ ಸಿಂಹವಾಹಿನಿಯ ಪೂಜೆ.
ॐ सिंहवाहिन्यै नमः मुखं पूजयामि। ॐ कात्यायन्यै नमः सर्वाङ्गं पूजयामि।
ದೇವಿಯ ದೇಹದ ಪ್ರತಿಯೊಂದು ಅಂಗವೆಂದರೆ ಶಕ್ತಿಯ ಆಗರವಾಗಿದೆ. ಆದುದರಿಂದ ದೇವಿಯ ಅಂಗಪೂಜೆಯನ್ನು ಮಾಡಲು ಹೇಳಲಾಗಿದೆ. ದಕ್ಷ ಪ್ರಜಾಪತಿಯ ಮಗಳಾದ ಸತಿಯು ಭಗವಾನ್ ಶಿವನ ಪತ್ನಿ. ಒಮ್ಮೆ ಯಜ್ಞದ ಸಮಯದಲ್ಲಿ ದಕ್ಷ ಪ್ರಜಾಪತಿಯು ಶಿವನನ್ನು ಅವಮಾನಿಸಿದ. ಆಗ ನೊಂದ ಸತಿಯು ಯಜ್ಞಕುಂಡದಲ್ಲಿ ಹಾರಿಕೊಂಡು ತನ್ನ ಪ್ರಾಣವನ್ನು ಬಿಟ್ಟಳು. ಇದರಿಂದ ಭಗವಾನ್ ಶಿವನು ಕ್ರೋಧಗೊಂಡು ಆ ಯಜ್ಞವನ್ನು ವಿಧ್ವಂಸಗೊಳಿಸಿದ ಹಾಗೂ ಸತಿಯ ದೇಹವನ್ನು ತನ್ನ ಭುಜದ ಮೇಲೆ ಹಾಕಿಕೊಂಡು ಬ್ರಹ್ಮಾಂಡದಲ್ಲಿ ಅಲೆದಾಡತೊಡಗಿದ. ಆಗ ಶ್ರೀ ವಿಷ್ಣುವು ಇದಕ್ಕೆ ಉಪಾಯವೆಂದು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಸತಿಯ ದೇಹದ 51 ತುಂಡುಗಳನ್ನು ಮಾಡಿದ. ಈ ಶರೀರದ ತುಂಡುಗಳು ಯಾವ ಸ್ಥಳದಲ್ಲಿ ಬಿದ್ದವೋ ಅವು ಈಗ ಶಕ್ತಿಯ ಪೀಠಗಳಾಗಿವೆ.
ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ, ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ, ನಮೋ ದೇವಿ ಜಗದಂಬಿಕೆ ಮಾತೆ.